Hi friends, welcome to my channel. ನಾನು ಮೊನ್ನೆ ಶಿವರಾತ್ರಿ ಹಬ್ಬದ ನಿಮ್ಮ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಮತ್ತು ನಾನು ಅವತ್ತು ಏನೇನು ತಿಂಡಿ ಮಾಡಿದ್ವಿ, ಸಿಹಿ ತಿಂಡಿ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ ಈ ವಿಡಿಯೋದಲ್ಲಿ. ಮೊದಲಿಗೆ ರವೆ ಉಂಡೆ ಮಾಡಿದ್ದು, ಅಂದರೆ ನಮ್ಮ ಅತ್ತೆಯವ್ರು ಮಾಡಿದರು ಮೊಮ್ಮಕ್ಳಿಗೋಸ್ಕರ ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡಿದರು. ಏಕೆಂದರೆ ಸ್ಕೂಲು 3 ದಿವಸ, 3 ಡೇಸ್ ಹಾಲಿಡೇಸ್ ಇತ್ತಲ್ಲ, ಮಕ್ಕಳು ಆಟ ಆಡಿಕೊಂಡು ಹಾಗೆ ತಿಂಡಿನೂ ತಿಂತಾರೆ ಅಂತ ಹೇಳ್ಬಿಟ್ಟು ಮಾಡಿಟ್ಟಿದ್ರು. ಬನ್ನಿ ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಮೊದಲಿಗೆ ರವೆ ಎಲ್ಲ ಹುರ್ಕೊಂಡ್ರು. ಹುರ್ಕೊಂಡಾದ್ಮೇಲೆ ಇಲ್ಲಿ ನನ್ನ ಚಿಕ್ಕ ಮಗಳು ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡ್ಕೊತಿದ್ದಾಳೆ. ಮತ್ತು ಇಲ್ಲಿ ರವೆ ಹುರ್ಕೊಂಡಿದ್ರಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಒಂದು ಗ್ಲಾಸ್ ಹಾಲು ಹಾಕಿ ಕಾಯಿಸ್ಕೊಂಡ್ರು. ಕಾಯ್ದಿರೋ ಹಾಲನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರು. ಹಾಗೆ ರವೆ ಹುರಿದಿಟ್ಟಿದ್ರಲ್ಲ, ಅದರೊಳಗೆ ಸಕ್ಕರೆ ಹಾಕ್ಕೊಂಡ್ರು. ನೀವು ಸಿಹಿ ಎಷ್ಟು ಅವಶ್ಯಕತೆ ಇದೆಯೋ ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಏಲಕ್ಕಿ ಪುಡಿ ಮಾಡ್ಕೋತಾ ಇದ್ದೀವಿ. ಮತ್ತು ಅದರೊಳಗೇ ಕಾಯಿ ತುರಿ ಮಿಕ್ಸ್ ಮಾಡಿಕೊಂಡ್ರು. ಒಣಕೊಬ್ಬರಿ, ಇದು ಒಣಕೊಬ್ಬರಿ ತುರಿ. ಇದು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡ್ರೂ ನಡೆಯುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ರವೆ ಉಂಡೆ ತಿನ್ನೋವಾಗ ತುಂಬ ಸಖತ್ತಾಗಿರುತ್ತೆ. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ತಾರೆ. ನಾವೇನು ಡ್ರೈ ಫ್ರೂಟ್ಸ್ ಏನು ಆ್ಯಡ್ ಮಾಡಿಲ್ಲ, ಹಾಗೆ ಮಾಡಿದ್ದೀವಿ. ಮಾಮೂಲಿ ರವೆ, ಸಕ್ಕರೆ, ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕಿ ನೋಡಿ ಮಿಕ್ಸ್ ಹೊಡಿತಾವ್ರೆ ಇವಾಗ. ಮಕ್ಳಿಗಿಂತ ಮೊಮ್ಮಕ್ಕಳು ಏನಾದರೂ ಕೇಳಿದ್ರೆ ಅಜ್ಜಿ ತಾತಂದಿರು ಬೇಗನೆ ತಂದು ಕೊಟ್ಬಿಡ್ತಾರೆ, ಇಲ್ಲ ಮಾಡಿಕೊಟ್ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಅಜ್ಜಿ ತಾತಂಗೆ ಮೊಮ್ಮಕ್ಕಳು ಅಂದರೆ ತುಂಬ ಇಷ್ಟ. ನೋಡಿ, ಇವಾಗ ಬಿಸಿ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಮತ್ತು ಉಂಡೆ ಬರೋದಕ್ಕೆ ಅವರು ಚೆನ್ನಾಗಿ ಕಲಾಯಿಸ್ತಾ ಇದ್ದಾರೆ. ಉಂಡೆ ಕಟ್ಟೋದಕ್ಕೆ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಈ ಥರ ಉಂಡೆ ಕಟ್ಟಿ ಕಟ್ಟಿ ಇಡ್ತಾಯಿದ್ರು ನೋಡಿ ಈ ಥರ. ನೋಡಿ, ಈ ಥರ ಕೈಯಲ್ಲೇ ಮಾಡಿಬಿಡ್ತಾರೆ ಅವರು, ಫಾಸ್ಟಾಗಿ ಮಾಡ್ತಾರೆ. ಮೊಮ್ಮಕ್ಕಳು ಏನಾದರೂ ಕೇಳಿದ್ರೆ ಬೇಗನೆ ಮಾಡಿಕೊಡ್ತಾರೆ. ಇದು ಕರ್ಜಿಕಾಯಿ ಮಾಡೋದಕ್ಕೆ ಕಡಲೆನ ಪೌಡ್ರ್ ಮಾಡ್ಕೊತಾ ಇದ್ದೀವಿ. ನೋಡಿ, ಒಂದು ಅರ್ಧ kg ಅಷ್ಟು ಮಾಡ್ಕೊಂಡವರು. ಆಮೇಲೆ ಅದಕ್ಕೂ ಕೊಬ್ಬರಿ ತುರಿ ಎಲ್ಲ ಹಾಕಿ, ಸಕ್ಕರೆ ಹಾಕಿ, ಮತ್ತು ಅದಕ್ಕೂ ಏಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಮಾಡಿಟ್ರು. ನೋಡಿ, ಏಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಮಾಡಿಟ್ರು. ನೋಡಿ, ಇದು ಆಯಿತು. ನೋಡಿ, ಇದು ಚಿರೋಟಿ ರವೆ ಮತ್ತು ಇದು ಮೈದಾ ಹಿಟ್ಟು ಎರಡು ಕಲಿಸ್ಕೊಂಡ್ರು. ಯಾಕಂದರೆ ಚಿರೋಟಿ ರವೆ ಹಾಕೋದ್ರಿಂದ ಆ ಹಿಟ್ಟು ಏನಿರುತ್ತೆ ಅದು ಗರಂ ಗರಂ ಆಗಿರುತ್ತೆ, ತಿನ್ನೋವಾಗ ಚೆನ್ನಾಗಿರುತ್ತೆ ಅಂತ ಆ ಥರ ರವೆ ಎಲ್ಲ ಹಾಕಿ ಮತ್ತು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕೆ ನೋಡಿ ಈ ಥರ ಎಲ್ಲ ಕಲಸಿ ನೀಟಾಗಿ ಇಟ್ಕೊಂಡ್ರು. ಆಮೇಲೆ ಇದೆಲ್ಲ ಒಸ್ತು ಮಾಮೂಲಿ ಕರ್ಜಿಕಾಯ್ದು ಅಚ್ಚು ಬರುತ್ತಲ್ಲ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಮಾಮೂಲಿ, ಅದಕ್ಕೆ ಮಾಡ್ತಾವ್ರೆ ನೋಡಿ. ಅವರು ಒರೆಸ್ಕೊಡ್ತಾವ್ರೆ. ನನ್ನ ಮಗಳು ಎಲ್ಲ ಆ ಥರ ಅಚ್ಚು ಹೊಡೆದು ಇಕ್ತಿದ್ದಾಳೆ. ಹೂರ್ಣ ಎಲ್ಲ ಹಾಕಿ ಹಸಿಟ್ಟು ಹಾಕಿ ನೀಟಾಗಿ ಅಚ್ಚು ಹೊಡೆದು ಇಕ್ತಿ ರೆಡಿ ಮಾಡ್ತಿದ್ದಾಳೆ. ಮತ್ತು ನಾನು ನನ್ನ ಕೆಲಸ ಮುಗೀತು, ಅಡುಗೆ ಕೆಲಸ. ಇವಾಗ ಬಂದು ನಾನು ಕರಿಯೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆಲ್ಲ ಹಾಕಿ ನೋಡಿ ಅದು ಕಾಯ್ದೈತ ಅಂತ ನೋಡಿಬಿಟ್ಟು ಇವಾಗ ಹಾಕಿ ನಾನು ಫ್ರೈ ಮಾಡಿ ಅಂದರೆ ಕರಿತಾ ಇದ್ದೀನಿ ಕರ್ಜಿಕಾಯಿನ. ನೋಡಿ ಎಲ್ಲ ಕರ್ದಿದ್ದಾಗಿ ನೋಡಿ ಎಲ್ಲ ಕರೆದು ಅದರ ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೆ. ಮತ್ತು ಇನ್ನೂ ಒಂದು ವಿಷಯ ಏನಂದರೆ, ಈ ಅಜ್ಜಿ ತಾತನ ಪ್ರೀತಿ ವಿಷಯದಲ್ಲಿ ನನ್ನ ಮಕ್ಕಳು ಅದೃಷ್ಟ ಮಾಡವ್ರೆ ಅಂತ ಹೇಳ್ಬೋದು. ಎರಡೂ ಕಡೆಯಿಂದ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಮಾವ ಆಗಿರ್ಬೋದು, ಇಬ್ಬರು ಚೆನ್ನಾಗಿ ನೋಡ್ಕೊತಾರೆ, ಕೇಳಿದ್ದು ಕೊಡಿಸ್ತಾರೆ, ಮತ್ತು ಏನಾದರೂ ತಿಂಡಿ ಕೇಳಿದ್ರೆ ಮಾಡಿಕೊಡ್ತಾರೆ, ಎಲ್ಲ ಮಾಡ್ತಾರೆ. ಒಂದು ಲಕ್ಕಿ ಅಂತಲೇ ಹೇಳ್ಬೋದು ಈ ವಿಷಯದಲ್ಲಿ ನನ್ನ ಮಕ್ಕಳು. ಮತ್ತು ಇದು ನಾವು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ 7 ಗಂಟೆಗೇ ನಮ್ಮ ಶಾಪ್ ಹತ್ರನೇ ಈ ದೇವಸ್ಥಾನ ಆಗಿದೆ. ಹೊಸ್ದಾಗಿ ಕಟ್ಟಿದ್ದಾರೆ, 1 ಇಯರ್ ಆಯ್ತು ಅಷ್ಟೇ ಹೊಸ್ದಾಗಿ ಇದು ಕಟ್ಟಿರೋದು. ಇದು ಶಿವನ ದೇವಸ್ಥಾನನೇ. ಅದಕ್ಕೆ ಪೂಜೆ ಆಗಿರುತ್ತೆ, ಬನ್ನಿ ದರ್ಶನ ಮಾಡ್ಕೊಂಬರೋಣ ಅಂತ ನಮ್ಮ ಮನೆಯವ್ರು ಕರ್ಕೊಂಡೋದ್ರು. ತುಂಬ ಚೆನ್ನಾಗಿದೆ ದರ್ಶನ ಎಲ್ಲ ಚೆನ್ನಾಗಾಯಿತು. ಇನ್ನೂ ಬೆಳಗ್ಗೆ ಅಲ್ವಾ, ಜನ ಯಾರೂ ಇರಲಿಲ್ಲ. ಫುಲ್ಲು ಚೆನ್ನಾಗಾಯಿತು ದರ್ಶನ. ನೋಡಿ ಸೂರ್ಯಂದು ಬೆಳಕು ನೋಡಿ ಅಲ್ಲಿವರೆಗೂ ಅದು ಲಿಂಗದವರೆಗೂ ಬೀಳ್ತಾಯಿತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ಇದು ಪಾರ್ವತಮ್ಮನ ದೇವಸ್ಥಾನ, ಇದು ಚೆನ್ನಾಗಿದೆ ಗುಡಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಈ ಥರ ನಮ್ಮ ಮನೇಲಿ ಹಬ್ಬ, ಶಿವರಾತ್ರಿ ಹಬ್ಬ ನಡೀತು. ನಿಮ್ಮ ಮನೇಲಿ ಯಾವ ಥರ ನಡೀತು ಮತ್ತು ನೀವೆಲ್ಲ ಏನು ತಿಂಡಿ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಕಮೆಂಟ್ ಮತ್ತು ಶೇರ್ ಮಾಡಿ ಪ್ಲೀಸ್. ಎಲ್ಲರೂ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ, ಆ ಥರ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಯಾರು Thank you for watching.